ಇವತ್ತು ಮೀಸಲು ವಿಧಾನಸಭಾ ಕ್ಷೇತ್ರ ಆದರೂ ಸಹ ದಲಿತರಿಗೆ ಇಲ್ಲಿ ಯಾವುದೇ ವಿಧವಾದಂಥ ರಕ್ಷಣೆ ಇಲ್ಲ. ನಮ್ಮನ್ನು ರಕ್ಷಣೆ ಮಾಡಬೇಕಾದಂಥ ಪೊಲೀಸ್ ಅಧಿಕಾರಿಗಳು ಇವತ್ತು ನಮ್ಮನ್ನು ಸುಲಿಗೆ ಮಾಡ್ತಕ್ಕಂಥದ್ದು ಮತ್ತು ಜಾತಿ ಜಾತಿಗಳನ್ನು, ವರ್ಗ ವರ್ಗಗಳನ್ನು ಎತ್ಕಟ್ಟತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಇದ್ದಾರೆ. ಬಹುಶಃ ಪೊಲೀಸ್ ಇಲಾಖೆ ಈ ದೇಶದಲ್ಲಿ ಏನು ವರ್ಗಗಳ ವಿಂಗಡಣೆ ಒಂದು ಕಡೆ ಸರ್ಕಾರಗಳು ಮತ್ತು ಚಳುವಳಿಗಾರರು ಹೇಳ್ತಾ ಇದ್ದೀವಿ, ಇಲ್ಲಿ ಯಾವುದೇ ಜಾತಿಗಳಿಲ್ಲ, ಎಲ್ಲರೂ ಸಮಾನರು ಅಂತಕ್ಕಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆದರೆ ಈ ಪೊಲೀಸ್ ಇಲಾಖೆ ಜಾತಿಗಳನ್ನು ಎತ್ಕಟ್ತಕ್ಕಂಥದ್ದು ಮತ್ತು ವರ್ಗಗಳನ್ನು ವಿಂಗಡಿಸ್ತಕ್ಕಂಥ ಒಂದು ಹುನ್ನಾರ ಬಹಳ ಸುಲಭವಾಗಿ ಮಾಡ್ತಕ್ಕಂಥದ್ದನ್ನು ನಮ್ಮ ಕಣ್ಣು ಮುಂದೆ ಇದೆ. ಅದಕ್ಕೆ ಉದಾಹರಣೆಯಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ನಾಯಕರುಗಳನ್ನು, ದಲಿತ ಸಮುದಾಯವನ್ನು ಈ ದಾಸನಪುರ ಸುರೇಶ್ರವರ ಕೊಲೆ ಪ್ರಕರಣವನ್ನು ಹೋರಾಟವನ್ನು ಎತ್ಕೊಂಡಂಥ ಸಂದರ್ಭದಲ್ಲಿ ಇದನ್ನು ವಿಂಗಡಣೆ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆಯೇ ಇದೆ. ಹಾಗಾಗಿ ಏನು ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ದಲಿತ ಯುವಕ ಏನು ದಾಸನಪುರ ಸುರೇಶ್ರವರ ಕೊಲೆಯಾಗಿರ್ತಕ್ಕಂಥದ್ದು ಬೇರೆ ಎಲ್ಲೂ ಅಲ್ಲ, ಊರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಅಶೋಕು ಮತ್ತು ಶ್ರೀನಿವಾಸರವರ ಮನೆ ಮುಂದೆ ಆಗಿರ್ತಕ್ಕಂಥದ್ದು ಈ ಒಂದು ಕೊಲೆ. ಈ ಕೊಲೆ ಆಗಿರ್ತಕ್ಕಂಥದ್ದು ಹೆಣ್ಣಿನ ಸೆರಗಿನ ಅಂಚಿನಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವು ದಲಿತ ಚಳವಳಿಯ ಹೋರಾಟಗಾರರು ಇದರ ಏನು ಹಿನ್ನೆಲೆಯನ್ನು ಹುಡ್ಕೊಂಡು ಹೋದಾಗ ಬಹಳ ವಿಚಿತ್ರವಾಗಿದೆ ಮತ್ತು ಮತ್ತೆ ಅಘೋರವಾಗಿ ಇರ್ತಕ್ಕಂಥ ಒಂದು ಕೊಲೆ ಇದು. ಇದರಲ್ಲಿ ವಿಶ್ವನಾಥ್ರವರು ಏನು ಶ್ರೀನಿವಾಸು ಮತ್ತು ಈ ಕುಟುಂಬ ಇದೆಯಲ್ಲ, ಈ ಕುಟುಂಬಕ್ಕೆ ಮುಂಚೆ ಒಂದು ಹದಿನೈದು ದಿನಗಳ ಮುಂಚಿತವಾಗಿ ಆ ಕುಟುಂಬದ ಒಂದು ಭೂವ್ಯಾಜ್ಯದಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗಿರ್ತಾರೆ. ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ವಿಶ್ವನಾಥ್ರವರು ಅಶೋಕ್ ಮತ್ತು ಶ್ರೀನಿವಾಸ್ ಅವರ ಕುಟುಂಬದ ಪರವಾಗಿರ್ತಾರೆ. ಅದಾದ ನಂತರ ಹದಿನೈದು ದಿನಗಳ ನಂತರ ಏನು ದಾಸನಪುರ ಸುರೇಶ್ರವರ ಕೊಲೆ ಆಗುತ್ತೆ. ಕೊಲೆ ಆದಂಥ ಸಂದರ್ಭದಲ್ಲಿ ಆ ಕುಟುಂಬವನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡಿರ್ತಕ್ಕಂಥದ್ದು, ತನಿಖೆಯನ್ನು ದಿಕ್ತಪ್ಪಿಸಿರ್ತಕ್ಕಂಥದ್ದು ಏನು ಪೊಲೀಸು ಕಾನ್ಸ್ಟೇಬಲ್ಗಳಾದಂಥ ಪ್ರಕಾಶು, ಅರುಣು, ನಾಗರಾಜು ಮತ್ತು ಆವತ್ತಿನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ವಿಶ್ವನಾಥ್ರವರು. ದಲಿತ ಹೋರಾಟಗಾರರ ಮುಂದೆ ಬಹಳ ಸುಲಭವಾಗಿ ಹೇಳ್ತಾರೆ, ಇದು ಕೊಲೆ ಅಪರ ಆಗಿದ್ರೂ ಸಹ ನಾನು ತನಿಖೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಕೆಲವು ನಾಯಕರುಗಳು ಮತ್ತು ರಾಜಕಾರಣಿಗಳ ಒಂದು ಪ್ರಭಾವದಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಂಥ ಮಹಾನಂದ್ರವರು ಇವತ್ತು ಇದ್ದಾರೆ. ಆದರೆ ನಂತರ ಅದರ ತನಿಖೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮದೇ ಸಮುದಾಯದ ಚಂದ್ರಪ್ಪನವರು, ಏನು ಸೋಂಪುರ ಚಂದ್ರಪ್ಪನವರು, ಆವತ್ತಿನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಚಂದ್ರಪ್ಪನವರು ಅದರ ತನಿಖೆಯನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ ಮತ್ತು ತನಿಖಾ ತ ಬೇರೆ ತನಿಖೆಯನ್ನು ಮಾಡ್ತೀವಿ ಅಂತೇಳಿ ತನಿಖೆಯನ್ನು ಮಾಡಿಬಿಟ್ಟು ಹೋದರು. ಆದರೆ ಅದು ಏನಾಯಿತು ಅಂತ ನಮ್ಗೆ ಇದುವರೆಗೂ ಗೊತ್ತಾಗಲಿಲ್ಲ. ನಮ್ಮ ಪ್ರಶ್ನೆ ಇಷ್ಟೇನೆ, ದಲಿತ ಯುವಕ ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ದಲಿತ ಯುವಕನ ಕೊಲೆ ಆದರೂ ಸಹ ಯಾಕೆ ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ? ಇವತ್ತು ಜಿಲ್ಲಾಡಳಿತ ಇದರ ಬಗ್ಗೆ ಯಾಕೆ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಲಿಲ್ಲ? ಈ ಅಧಿಕಾರಿಗಳನ್ನು ಏನು ವಿಶ್ವನಾಥ್ ಮತ್ತು ಏನು ಕಾಣೆಯಾಗಿರ್ತಕ್ಕಂಥ ಏನು ಹೆಣ್ಣು ಮಗಳಿದೆ, ಆ ಹೆಣ್ಣು ಮಗಳನ್ನು ಇಬ್ಬರನ್ನು ಸಹ ಮಂಪರು ಪರೀಕ್ಷೆಗೆ ಒಳಪಡಿಸಿ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಹೋರಾಟ. ಈ ಕೊಲೆ ಆಗಿರ್ತಕ್ಕಂಥದ್ದನ್ನು, ಕೊಲೆ ರಹಸ್ಯವನ್ನು ಭೇದಿಸಲಿಕ್ಕೆ ವಿಫಲರಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಜಾತದಲ್ಲಿ ನಾವು ಪ್ರಾಮಾಣಿಕವಾಗಿ ತನಿಖೆಯನ್ನು ಮಾಡ್ತೀವಿ ಅಂತೇಳಿ ಆವತ್ತಿನ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಹಾನಂದ್ರವರು ಅವರಿಗೆ ತನಿಖೆಯ ಜವಾಬ್ದಾರಿಯನ್ನು ಕೊಟ್ಟು ಅವರು ತನಿಖೆಯನ್ನು ಮಾಡ್ತಾರೆ. ಆದರೆ ತನಿಖಾಧಿಕಾರಿಗಳು ಒಂದು ಮಾಹಿತಿಯನ್ನು ಭಾಳ ಸುಲಭವಾಗಿ ಹೋರಾಟಗಾರರ ಮುಂದೆ ಒಪ್ಕೊಳ್ತಾರೆ. ಫೋರೆನ್ಸಿಕ್ ಲ್ಯಾಬ್ ತಜ್ಞರು ಹೇಳ್ತಾ ಇದ್ದಾರೆ, ಬೆನ್ನಿನ ಹಿಂಭಾಗದಲ್ಲಿ ಏನು ಟ್ರಯಾಂಗಲ್ ಬಾಕ್ಸ್ನ ಮಾರ್ಕ್ ಇದೆ, ಮತ್ತು ಹಿಂಭಾಗದಲ್ಲಿ ತೊಡೆಯ ಮೇಲೆ ಒಂದು ರಾಡ್ನಿಂದ ಹೊಡೆದಿರ್ತಕ್ಕಂಥ ಒಂದು ಗುರುತಿದೆ, ಮತ್ತು ಕತ್ತಿನ ಹಿಂಭಾಗದಲ್ಲಿ ಬಹಳ ದೊಡ್ಡದಾಗಿ ಪೆಟ್ಟಾಗಿರ್ತಕ್ಕಂಥ ಒಂದು ಮಾರ್ಕ್ ಇದೆ, ಇದನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ಫೋರೆನ್ಸಿಕ್ ಲ್ಯಾಬ್ ತಜ್ಞರು ಹೇಳ್ತಾ ಇದ್ದಾರೆ. ಅದರ ಮೇಲೆ ತನಿಖೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ರು. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಏನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ದಾಸನಪುರ ದಲಿತ ಯುವಕ ದಾಸನಪುರ ಸುರೇಶ್ರವರ ಕೊಲೆ ಪ್ರಕರಣದಲ್ಲಿ ಅಪರಾಧಿಗಳನ್ನು ಬಂಧಿಸೋದರಲ್ಲಿ ವಿಫಲರಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಸಿ ಒ ಡಿ ತನಿಖೆಗೆ ಒಪ್ಪಿಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸಬೇಕಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಯಾಕೆ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲ ಸ್ನೇಹಿತರು ಈಗಾಗಲೇ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಇವತ್ತು ಆನೇಕಲ್ ಮೀಸಲು ವಿಧಾನಸಭಾ ಕ್ಷೇತ್ರ, ಇದರಲ್ಲಿ ದಲಿತರ ಪಾರುಪತ್ಯ ಏನಿದೆ, ಈ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ಕಾರ ದಲಿತರ ರಕ್ಷಣೆಯನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ದಲಿತ ಯುವಕರು ಮತ್ತು ದಲಿತ ಸಮುದಾಯದ ನಾಯಕರುಗಳು ಅವರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದನ್ನು ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಇವತ್ತು ಮೀಸಲು ವಿಧಾನಸಭಾ ಕ್ಷೇತ್ರ ಆದರೂ ಸಹ ದಲಿತರಿಗೆ ಇಲ್ಲಿ ಯಾವುದೇ ವಿಧವಾದಂಥ ರಕ್ಷಣೆ ಇಲ್ಲ. ನಮ್ಮನ್ನು ರಕ್ಷಣೆ ಮಾಡಬೇಕಾದಂಥ ಪೊಲೀಸ್ ಅಧಿಕಾರಿಗಳು ಇವತ್ತು ನಮ್ಮನ್ನು ಸುಲಿಗೆ ಮಾಡ್ತಕ್ಕಂಥದ್ದು ಮತ್ತು ಜಾತಿ ಜಾತಿಗಳನ್ನು ವರ್ಗ ವರ್ಗಗಳನ್ನು ಎತ್ಕಟ್ಟತಕ್ಕಂಥ ಕೆಲಸಗಳು ಇವತ್ತು ಮಾಡ್ತಾ ಇದ್ದಾರೆ. ಬಹುಶಃ ಪೊಲೀಸ್ ಇಲಾಖೆ ಈ ದೇಶದಲ್ಲಿ ಏನು ವರ್ಗಗಳ ವಿಂಗಡಣೆ, ಒಂದು ಕಡೆ ಸರ್ಕಾರಗಳು ಮತ್ತು ಚಳುವಳಿಗಾರರು ಹೇಳ್ತಾ ಇದ್ದೀವಿ, ಇಲ್ಲಿ ಯಾವುದೇ ಜಾತಿಗಳಿಲ್ಲ, ಎಲ್ಲರೂ ಸಮಾನರು ಅಂತಕ್ಕಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆದರೆ ಈ ಪೊಲೀಸ್ ಇಲಾಖೆ ಜಾತಿಗಳನ್ನು ಎತ್ಕಟ್ತಕ್ಕಂಥದ್ದು ಮತ್ತು ವರ್ಗಗಳನ್ನು ವಿಂಗಡಿಸ್ತಕ್ಕಂಥ ಒಂದು ಹುನ್ನಾರ ಬಹಳ ಸುಲಭವಾಗಿ ಮಾಡ್ತಕ್ಕಂಥದ್ದನ್ನು ನಮ್ಮ ಕಣ್ಣು ಮುಂದೆ ಇದೆ. ಅದಕ್ಕೆ ಉದಾಹರಣೆಯಾಗಿ ಈ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ನಾಯಕರುಗಳನ್ನು, ದಲಿತ ಸಮುದಾಯವನ್ನು ಈ ದಾಸನಪುರ ಸುರೇಶ್ರವರ ಕೊಲೆ ಪ್ರಕರಣವನ್ನು ಹೋರಾಟವನ್ನು ಎತ್ಕೊಂಡಂಥ ಸಂದರ್ಭದಲ್ಲಿ ಇದನ್ನು ವಿಂಗಡಣೆ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಣು ಮುಂದೆನೇ ಇದೆ. ಹಾಗಾಗಿ ಏನು ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ದಲಿತ ಯುವಕ ಏನು ದಾಸನಪುರ ಸುರೇಶ್ರವರ ಕೊಲೆ ಆಗಿರ್ತಕ್ಕಂಥದ್ದು ಬೇರೆ ಎಲ್ಲೂ ಅಲ್ಲ, ಊರಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಅಶೋಕು ಮತ್ತು ಶ್ರೀನಿವಾಸರವರ ಮನೆ ಮುಂದೆ ಆಗಿರ್ತಕ್ಕಂಥದ್ದು ಈ ಒಂದು ಕೊಲೆ. ಈ ಕೊಲೆ ಆಗಿರ್ತಕ್ಕಂಥದ್ದು ಹೆಣ್ಣಿನ ಸೆರಗಿನ ಅಂಚಿನಲ್ಲಿ ಕೊಲೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ನಾವು ದಲಿತ ಚಳವಳಿಯ ಹೋರಾಟಗಾರರು ಇದರ ಏನು ಹಿನ್ನೆಲೆಯನ್ನು ಹುಡ್ಕೊಂಡು ಹೋದಾಗ ಬಹಳ ವಿಚಿತ್ರವಾಗಿದೆ ಮತ್ತು ಮತ್ತೆ ಅಘೋರವಾಗಿ ಇರ್ತಕ್ಕಂಥ ಒಂದು ಕೊಲೆ ಇದು. ಇದರಲ್ಲಿ ವಿಶ್ವನಾಥ್ರವರು ಏನು ಶ್ರೀನಿವಾಸು ಮತ್ತು ಈ ಕುಟುಂಬ ಇದೆಯಲ್ಲ, ಈ ಕುಟುಂಬಕ್ಕೆ ಮುಂಚೆ ಒಂದು ಹದಿನೈದು ದಿನಗಳ ಮುಂಚಿತವಾಗಿ ಆ ಕುಟುಂಬದ ಒಂದು ಭೂವ್ಯಾಜ್ಯದಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗಿರ್ತಾರೆ. ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ವಿಶ್ವನಾಥ್ರವರು ಅಶೋಕ್ ಮತ್ತು ಶ್ರೀನಿವಾಸ್ ಅವರ ಕುಟುಂಬದ ಪರವಾಗಿರ್ತಾರೆ. ಅದಾದ ನಂತರ ಹದಿನೈದು ದಿನಗಳ ನಂತರ ಏನು ದಾಸನಪುರ ಸುರೇಶ್ರವರ ಕೊಲೆ ಆಗುತ್ತೆ. ಕೊಲೆ ಆದಂಥ ಸಂದರ್ಭದಲ್ಲಿ ಆ ಕುಟುಂಬವನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡಿರ್ತಕ್ಕಂಥದ್ದು, ತನಿಖೆಯನ್ನು ದಿಕ್ತಪ್ಪಿಸಿರ್ತಕ್ಕಂಥದ್ದು ಏನು ಪೊಲೀಸು ಕಾನ್ಸ್ಟೇಬಲ್ಗಳಾದಂಥ ಪ್ರಕಾಶು, ಅರುಣು, ನಾಗರಾಜು ಮತ್ತು ಆವತ್ತಿನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ವಿಶ್ವನಾಥ್ರವರು. ಯಾಕೆ ಇದನ್ನು ದಿಕ್ತಪ್ಪಿಸಿದ್ದಾರೆ ಅಂತ ಹೇಳಿದ್ರೆ, ಈ ಪ್ರಕರಣದಲ್ಲಿ ಹೊರ ರಾಜ್ಯದ ಒಬ್ಬ I A S ಅಧಿಕಾರಿ ಇದ್ದಾರೆ. ಈ ಪ್ರಕರಣದ ಒಂದು ಏನು ಮರೆಮಾಚಲಿಕ್ಕೆ ಹೊರ ರಾಜ್ಯದ ಒಬ್ಬ I A S ಅಧಿಕಾರಿ ಇದ್ದಾರೆ, ಮತ್ತು ಒಬ್ಬ ಅದೇ ಕುಟುಂಬಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ಆ ಕುಟುಂಬದ ಒಬ್ಬ ಸದಸ್ಯರಾಗಿರ್ತಕ್ಕಂಥ ಒಬ್ಬ ಎಸ್ ಪಿ ಇದ್ದಾರೆ, ಮತ್ತು ಒಬ್ಬ ಡಿ ಒ ಎಸ್ ಪಿ ಇರೋದ್ರಿಂದ ಈ ಕೊಲೆ ಪ್ರಕರಣವನ್ನು ಪೊಲೀಸ್ ಇಲಾಖೆ ಭಾಳ ಸಲೀಸಾಗಿ ಮರೆಮಾಚತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಏನು ಕೊಲೆ ಪ್ರಕರಣವನ್ನು ತನಿಖೆ ಮಾಡೋದರಲ್ಲಿ ವಿಫಲರಾದಂಥ ಸಂದರ್ಭದಲ್ಲಿ ಏಳು ಏನು ಇಪ್ಪತ್ತ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಒಂದರಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಏನು ದಾಸನಪುರ ಸುರೇಶ್ರವರ ಕೊಲೆ ಆಗಿರ್ತಕ್ಕಂಥ ಸ್ಥಳದಿಂದ ಡಿ ಒ ಎಸ್ ಪಿ ಕಚೇರಿವರೆಗೂ ಸಹ ಒಂದು ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಳ್ಳಲಾಗುತ್ತೆ. ಆ ಕಾಲ್ನಡಿಗೆ ಜಾಥದಲ್ಲಿ ನಾವು ಪ್ರಾಮಾಣಿಕವಾಗಿ ತನಿಖೆಯನ್ನು ಮಾಡ್ತೀವಿ ಅಂತೇಳಿ ಆವತ್ತಿನ ತನಿಖಾಧಿಕಾರಿಯಾಗಿರ್ತಕ್ಕಂಥ ಮಹಾನಂದ್ರವರು ಅವರಿಗೆ ತನಿಖೆಯ ಜವಾಬ್ದಾರಿಯನ್ನು ಕೊಟ್ಟು ಅವರು ತನಿಖೆಯನ್ನು ಮಾಡ್ತಾರೆ. ಆದರೆ ತನಿಖಾಧಿಕಾರಿಗಳು ಒಂದು ಮಾಹಿತಿಯನ್ನು ಭಾಳ ಸುಲಭವಾಗಿ ಹೋರಾಟಗಾರರ ಮುಂದೆ ಒಪ್ಕೊಳ್ತಾರೆ.
ಫೋರೆನ್ಸಿಕ್ ಲ್ಯಾಬ್ ತಜ್ಞರು ಹೇಳ್ತಾ ಇದ್ದಾರೆ, ಬೆನ್ನಿನ ಹಿಂಭಾಗದಲ್ಲಿ ಏನು ಟ್ರಯಾಂಗಲ್ ಬಾಕ್ಸ್ನ ಮಾರ್ಕ್ ಇದೆ, ಮತ್ತು ಹಿಂಭಾಗದಲ್ಲಿ ತೊಡೆಯ ಮೇಲೆ ಒಂದು ರಾಡ್ನಿಂದ ಹೊಡೆದಿರ್ತಕ್ಕಂಥ ಒಂದು ಗುರುತಿದೆ, ಮತ್ತು ಕತ್ತಿನ ಹಿಂಭಾಗದಲ್ಲಿ ಬಹಳ ದೊಡ್ಡದಾಗಿ ಪೆಟ್ಟಾಗಿರ್ತಕ್ಕಂಥ ಒಂದು ಮಾರ್ಕ್ ಇದೆ, ಇದನ್ನು ಪರಿಶೀಲನೆ ಮಾಡಬೇಕು ಅಂಥೇಳಿ ಫೋರೆನ್ಸಿಕ್ ಲ್ಯಾಬ್ ತಜ್ಞರು ಹೇಳ್ತಾ ಇದ್ದಾರೆ. ಅದರ ಮೇಲೆ ತನಿಖೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ರು. ಆದರೆ ಕಾಲಕ್ರಮೇಣ ಅವರು ಒಂದು ಬೇರೆ ಕಡೆ ವರ್ಗಾವಣೆ ಆದಂಥ ಸಂದರ್ಭದಲ್ಲಿ ಅವರು ದಲಿತ ಹೋರಾಟಗಾರರ ಮುಂದೆ ಬಹಳ ಸುಲಭವಾಗಿ ಹೇಳ್ತಾರೆ, ಇದು ಕೊಲೆ ಅಪರ ಆಗಿದ್ರೂ ಸಹ ನಾನು ತನಿಖೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿ ಕೆಲವು ನಾಯಕರುಗಳು ಮತ್ತು ರಾಜಕಾರಣಿಗಳ ಒಂದು ಪ್ರಭಾವದಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಂಥ ಮಹಾನಂದ್ರವರು ಇವತ್ತು ಇದ್ದಾರೆ. ಆದರೆ ನಂತರ ಅದರ ತನಿಖೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮದೇ ಸಮುದಾಯದ ಚಂದ್ರಪ್ಪನವರು, ಏನು ಸೋಂಪುರ ಚಂದ್ರಪ್ಪನವರು, ಆವತ್ತಿನ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಚಂದ್ರಪ್ಪನವರು ಅದರ ತನಿಖೆಯನ್ನು ಜವಾಬ್ದಾರಿಯನ್ನು ವಹಿಸ್ಕೊಂಡು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ ಮತ್ತು ತನಿಖಾ ತ ಬೇರೆ ತನಿಖೆಯನ್ನು ಮಾಡ್ತೀವಿ ಅಂತೇಳಿ ತನಿಖೆಯನ್ನು ಮಾಡಿಬಿಟ್ಟು ಹೋದರು. ಆದರೆ ಅದು ಏನಾಯಿತು ಅಂತ ನಮ್ಗೆ ಇದುವರೆಗೂ ಗೊತ್ತಾಗಲಿಲ್ಲ. ನಂತರ ನಾವು ಮಾನ್ಯ ಗೃಹ ಸಚಿವರನ್ನು ಏಳು ಏಳು ಎರಡು ಸಾವಿರದ ಇಪ್ಪತ್ತ ಮೂರರಂದು ಮಾನ್ಯ ಗೃಹ ಸಚಿವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಾಲ್ಕು ಜನ ಶಾಸಕರ ಜೊತೆಯಲ್ಲಿ ಹೋಗಿ ಈ ಕೊಲೆ ಪ್ರಕರಣವನ್ನು ಭೇದಿಸಬೇಕಂತೇಳಿ ಗೃಹ ಸಚಿವರಿಗೆ ಮನದಟ್ಟಾಗುವ ರೀತಿಯಲ್ಲಿ ಎಲ್ಲವನ್ನ ಹೇಳಿದ್ದೀವಿ. ಆದರೆ ಗೃಹ ಸಚಿವರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬ ಬಹಳ ಸ್ಪಷ್ಟವಾಗಿ ಸೂಚನೆಯನ್ನು ಕೊಡ್ತಾರೆ, ಈ ಕೊಲೆ ಪ್ರಕರಣದಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರನ್ನು ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಸೂಚನೆಯನ್ನು ಕೊಡ್ತಾರೆ. ಆದರೂ ಸಹ ಇದುವರೆಗೂ ಸಹ ಪೊಲೀಸ್ ಇಲಾಖೆ ಇದರ ಬಗ್ಗೆ ಗಮನವನ್ನೇ ಹರಿಸ್ಕೊಳ್ಳೋದಿಲ್ಲ. ಮತ್ತು ದಲಿತ ಚಳುವಳಿಯ ಹೋರಾಟಗಾರರು ಅದೇನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರಲ್ಲಿ ದಲಿತ ಮುಖಂಡರ ಸಭೆಯನ್ನು ಕರೆದಾಗ ದಲಿತ ಮುಖಂಡರ ಸಭೆಯಲ್ಲೂ ಸಹ ಹೋರಾಟವನ್ನು ಮಾಡ್ತೇವೆ ಮತ್ತು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಮುಖಂಡರುಗಳು ಮಾನ್ಯ ಡಿ ಏನು ಎಸ್ ಪಿರವರನ್ನು ಒತ್ತಾಯ ಮಾಡಿದಾಗ ಎಸ್ ಪಿರವರು ಡಿ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ನಾಗರಾಜ್ರವರು, ನೀವು ಒಂದು ಪತ್ರವನ್ನು ಕೊಡಿ, ನಾವು ನಿಮ್ಮ ಪತ್ರದ ಆಧಾರದ ಮೇಲೆ ಸಿ ಒ ಡಿ ತನಿಖೆಯನ್ನು ಮಾಡಿಸ್ತೀವಿ, ಕ ಫೈಲನ್ನು ಸಿ ಒ ಡಿಗೆ ಒಪ್ಪಿಸ್ತೀವಿ ಅಂತ ಹೇಳ್ತಕ್ಕಂಥದ್ದನ್ನು ಸಹ ಭಾಳ ಸ್ಪಷ್ಟವಾಗಿದೆ. ಆದರೆ ಇದುವರೆಗೂ ಸಹ ಸಿ ಒ ಡಿಗೆ ಒಪ್ಪಿಸ್ತೇನೆ ಅಂತಕ್ಕಂಥ ಹೇಳ್ದಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾಕೆ ಸಿ ಒ ಡಿಗೆ ಒಪ್ಪಿಸ್ಲಿಲ್ಲ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಮತ್ತು ಈ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಆ ಭಾಗಿಯಾಗಿರ್ತಕ್ಕಂಥವ್ರು ಏನು ಕೊಲೆ ಆದ ಹದಿನೈದು ದಿನಗಳ ನಂತರ ಅವರೇ ಸಹ ಈ ನಾವೇ ಸ್ವಯ ಇಚ್ಛೆಯಿಂದ ಕೊಲೆ ಮಾಡಿದ್ದೇವೆ ಅಂತ ಹೇಳಿ ಇನ್ಸ್ಪೆಕ್ಟರ್ ವಿಶ್ವನಾಥ್ರವರ ಮುಂದೆ ಹೇಳಿ ತಪ್ಪೊಪ್ಪಿಗೆಯನ್ನು ಹೇಳ್ಕೊಂಡು ಅವರು ಅರೆಸ್ಟ್ ಆಗೋದಕ್ಕೂ ಸ್ವಯಂ ಪ್ರೇರಿತವಾಗಿ ಅರೆಸ್ಟ್ ಆಗೋದಕ್ಕೂ ಸಹ ರೆಡಿ ಇದ್ದರು. ಆದರೆ ರೆಡಿ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಶ್ವನಾಥ್ ಅವರನ್ನು ಯಾಕೆ ನೀವು ಬೇಡ, ನಾವು ಈ ಕೊಲೆ ಪ್ರಕರಣವನ್ನು ಬೇರೆ ರೀತಿಯಲ್ಲಿ ತನಿಖೆ ಮಾಡ್ತೀವಿ ಅಂತೇಳಿ ಯಾಕೆ ದಿಕ್ಕು ತಪ್ಪಿಸಿದ್ರು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಮತ್ತು ಇದಕ್ಕೆ ಮುಖ್ಯವಾಗಿ ಕಾರಣ ಏನಾಗಿದೆ ಅಂತ ಹೇಳಿದ್ರೆ, ಏನು ಕೊಲೆ ಮಾಡಿರ್ತಕ್ಕಂಥ ಸ್ಥಳದಲ್ಲಿ ಆವತ್ತು ಏನು ಕೊಲೆ ಮಾಡಿರ್ತಕ್ಕಂಥ ಏನು ಆರೋಪಿಗಳಿದ್ದಾರೆ, ಆ ಆರೋಪಿಗಳ ಒಂದು ಕುಟುಂಬದಲ್ಲಿ ಏನಾಗಿದೆ, ಇವತ್ತಿಗೂ ಸಹ ಅಲ್ಲಿ ಒಂದು ಹೆಣ್ಣು ಮಗಳು ಖಾಲಿ ಕಾಣೆಯಾಗಿದ್ದಾಳೆ. ಅಲ್ಲಿ ಕೊಲೆಗೆ ನಡೆದಿರ್ತಕ್ಕಂಥ ಏನು ನಾನು ಈ ಹಿಂದೆ ಹೇಳಿದಂಥ ಸಂದರ್ಭದಲ್ಲಿ ಏನು ಹೆಣ್ಣು ಮಗಳ ಸೊರಗಿನಲ್ಲಿ ಕೊಲೆ ಆಗಿದೆ ಅಂತಕ್ಕಂಥ ಪ್ರಸ್ತಾಪವನ್ನು ಏನು ಮಾಡಿದ್ದೀವಿ, ಅಲ್ಲಿ ಆವತ್ತು ಕೊಲೆ ಆದಂಥ ರಾತ್ರಿ ಹೋಗಿರ್ತಕ್ಕಂಥ ಹೆಣ್ಣು ಮಗಳು ಇವತ್ತವರೆಗೂ ಯಾಕೆ ಆ ಕುಟುಂಬಕ್ಕೆ ವಾಪಸ್ ಬರಲಿಲ್ಲ, ಆ ಮನೆಗೆ ಯಾಕೆ ವಾಪಸ್ ಬರಲಿಲ್ಲ, ಆಕೆಗೆ ಯಾರಿಗೂ ತಿಳಿದೆ ಯಾಕೆ ಮದುವೆ ಮಾಡಿದ್ರಿ, ಆಕೆ ಇವತ್ತಿಗೂ ಆಕೆ ಗರ್ಭವತಿಯಾಗಿದ್ದಾಳೆ, ಆದರೆ ಯಾಕೆ ಆ ಹೆಣ್ಣು ಮಗಳನ್ನು ಊರಿಗೆ ಕರ್ಕೊಂಬಂದಿಲ್ಲ ಅಂತಕ್ಕಂಥದ್ದು ಬಹಳ ಯಕ್ಷ ಪ್ರಶ್ನೆಯಾಗಿದೆ. ಮತ್ತು ಇವತ್ತವರೆಗೂ ಸಹ ಏನು ಈ ಕುಟುಂಬ ಏನು ಕೊಲೆ ಮಾಡಿರ್ತಕ್ಕಂಥ ಕುಟುಂಬ ಏನಿದೆ, ಆ ಕುಟುಂಬ ಇವತ್ತಿಗೂ ಹೇಳ್ಕೊಳ್ತಾ ಇದೆ. ಆ ಭಾಗದಲ್ಲಿ ಏನು ನೀವು ಅತಿಬೆಲೆ ಮಾಧ್ಯಮದ ಮಿತ್ರರು ಅತಿಬೆಲೆ ಭಾಗದಲ್ಲಿ ಹೋಗಿ ವಿಚಾರ ಮಾಡ್ಬೋದು. ಆ ಕುಟುಂಬದ ಸದಸ್ಯರುಗಳು ಇವತ್ತಿಗೂ ಸಹ ಇಂಚಿಂಚು ಏನು ಹೋರಾಟ ನಡೀತಾ ಇದೆ. ಇದ್ರ ಬಗ್ಗೆ ಕೊಲೆ ಪ್ರಕರಣದಲ್ಲಿ ಯಾವ ಹಂತದಲ್ಲಿದೆ ಈ ತನಿಖೆ, ಮತ್ತು ಹೋರಾಟಗಾರರು ಯಾವ ನಡೆಯನ್ನು ಮಾಡ್ತಾ ಇದ್ದಾರೆ, ಎಲ್ಲಿ ಓಡಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಇಂಚಿಂಚು ಮಾಹಿತಿಯನ್ನು ಕ ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಂಚಿಂಚು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಮತ್ತೆ ನಮ್ಮ ಕೊರಳಿಗೆ ಸುತ್ತುವಂಥ ಕೆಲಸ ಆಗ್ತಾ ಇದೆ. ನಾವು ಆವತ್ತೇ ಒಪ್ಕೊಳ್ತಾ ಇದ್ದೀರಿ, ಆದರೆ ಇನ್ಸ್ಪೆಕ್ಟರ್ ವಿಶ್ವನಾಥ್ರವರೇ ನಮ್ಮನ್ನು ದಾರಿ ತಪ್ಪಿಸಿದ್ದು ಅಂತಕ್ಕಂಥದ್ದು ಆ ಕುಟುಂಬ ಇವತ್ತು ಜನರ ಮುಂದೆ ಹೇಳ್ತಾ ಇದೆ. ನಮ್ಮ ಪ್ರಶ್ನೆ ಇಷ್ಟೇನೆ, ದಲಿತ ಯುವಕ ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ದಲಿತ ಯುವಕನ ಕೊಲೆ ಆದರೂ ಸಹ ಯಾಕೆ ಸರ್ಕಾರ ಇದರ ಬಗ್ಗೆ ಕ್ರಮ ಕೈಗೊಳ್ಳಲಿಲ್ಲ? ಇವತ್ತು ಜಿಲ್ಲಾಡಳಿತ ಇದರ ಬಗ್ಗೆ ಯಾಕೆ ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಲಿಲ್ಲ? ಈ ಅಧಿಕಾರಿಗಳನ್ನು ಏನು ವಿಶ್ವನಾಥ್ ಮತ್ತು ಏನು ಕಾಣೆಯಾಗಿರ್ತಕ್ಕಂಥ ಏನು ಹೆಣ್ಣು ಮಗಳಿದೆ, ಆ ಹೆಣ್ಣು ಮಗಳನ್ನು ಇಬ್ಬರನ್ನು ಸಹ ಮಂಪರು ಪರೀಕ್ಷೆಗೆ ಒಳಪಡಿಸಿ ತನಿಖೆಯನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಹೋರಾಟ. ಈ ಕೊಲೆ ಆಗಿರ್ತಕ್ಕಂಥದ್ದನ್ನು ಕೊಲೆ ರಹಸ್ಯವನ್ನು ಭೇದಿಸಲಿಕ್ಕೆ ವಿಫಲರಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಮತ್ತು ಇವತ್ತು ಆ ಕುಟುಂಬ ಬೀದಿಯಲ್ಲಿ ನಿಂತಿದೆ. ಸುರೇಶನ ಕುಟುಂಬ ಇವತ್ತು ಒಂದೊತ್ತಿನ ಊಟಕ್ಕಾಗಿ ಸಹ ಒದ್ದಾಡ್ತಾ ಇದೆ. ಆ ಕುಟುಂಬಕ್ಕೆ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಮತ್ತು ಈ ಕೊಲೆಯನ್ನು ಮರೆಮಾಚಲಿಕ್ಕೆ ಅಧಿಕಾರಿಗಳಿಗೆ ರಕ್ಷಣೆ ಕೊಟ್ಟಿರ್ತಕ್ಕಂಥ ಯಾವುದೇ ರಾಜಕಾರಣಿಗಳಿರ್ಬೋದು, ಆ ರಾಜಕಾರಣಿಗಳ ಹಿನ್ನೆಲೆಯನ್ನು ಗುರುತಿಸಬೇಕು. ಮತ್ತು ಆ ರಾಜಕಾರಣಿಗಳು ಯಾರು ಅಂತಕ್ಕಂಥದ್ದನ್ನು ಸ ಏನು ಈ ಸಮುದಾಯಕ್ಕೆ ತಿಳಿಸುವಂಥ ಕೆಲಸ ಆಗಬೇಕು. ಮತ್ತು ಈ ಕುಟುಂಬಕ್ಕೆ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಮತ್ತು ಅಪರಾಧಿಗಳು ಯಾರೇ ಇದ್ದರೂ ಸಹ ಈಗ ಏನು ವಿಧಾನಮಂಡಲದ ಅಧಿವೇಶನ ಪ್ರಾರಂಭ ಆಗಿದೆ. ಈ ವಿಧಾನಮಂಡಲದ ಅಧಿವೇಶನದಲ್ಲಿ ದಯಮಾಡಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಜನಪ್ರತಿನಿಧಿ ಜನಪ್ರತಿನಿಧಿಗಳು ಎಮ್ ಎಲ್ ಸಿ ಆಗಿರ್ಬೋದು ಅಥವಾ ಎಮ್ ಎಲ್ ಎ ಆಗಿರ್ಬೋದು, ಈ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ಒಪ್ಪಿಸುವಂತೆ ವಿಧಾನಮಂಡಲದ ಅಧಿವೇಶನದಲ್ಲಿ ದಲ್ಲಿ ಚರ್ಚೆ ಮಾಡಬೇಕಂತೇಳಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ತಮ್ಮನ್ನು ಒತ್ತಾಯವನ್ನು ಮಾಡುತ್ತೆ. ಮತ್ತು ಈ ಪ್ರಕರಣವನ್ನು ತನಿಖೆ ಆಗುವವರೆಗೂ ಮತ್ತು ಸಿ ಒ ಡಿ ತನಿಖೆಗೆ ಒಪ್ಪಿಸುವವರೆಗೂ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದೆ ಏನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟವನ್ನು ಮುಂದುವರಿಸ್ತೀವಿ. ತಾಲೂಕಿನ ಪ್ರಜ್ಞಾವಂತ ಯುವಕರು ತಮ್ಮ ಮುಂದಿನ ಭವಿಷ್ಯಕ್ಕಾಗಿ ಈ ವ್ಯವಸ್ಥೆ ಏನಿದೆ, ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ತಾಲೂಕಿನ ಪ್ರಜ್ಞಾವಂತ ಜನರು, ಪ್ರಜ್ಞಾವಂತ ಯುವಕರು, ಎಲ್ಲ ಸಮುದಾಯದ ಯುವಕರು, ಎಲ್ಲ ಸಮುದಾಯದ ನಾಯಕರುಗಳು ಮತ್ತು ಪ್ರಗತಿಪರ ಚಿಂತಕರು ಈ ಅಹೋರಾತ್ರಿ ಧರಣಿ ಹೋರಾಟದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮುಂದಿನ ಯುವ ಪೀಳಿಗೆಯನ್ನು ರಕ್ಷಣೆ ಮಾಡಬೇಕಾದ್ರೆ ಹೋರಾಟ ಅನಿವಾರ್ಯ. ಹಾಗಾಗಿ ನಮ್ಮ ಸಮುದಾಯಗಳ ಯುವಕರನ್ನು ಉಳಿಸ್ಕೊಳ್ಬೇಕು. ಪೊಲೀಸರು ಮಾಡ್ತಕ್ಕಂಥ ಈ ಕೃತ್ಯಗಳು, ಪೊಲೀಸರು ಮಾಡ್ತಕ್ಕಂಥ ಈ ಅನ್ಯಾಯಗಳನ್ನು ಖಂಡಿಸಬೇಕಾದ್ರೆ ಈ ಹೋರಾಟದಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಿ ದಾಸನಪುರ ಸುರೇಶ್ರವರ ಕೊಲೆ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ಒಪ್ಪಿಸುವವರೆಗೂ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.